ರಂಗಸಂಪದ ಬೆಳಗಾವಿ ಇವರ ಸಂಯುಕ್ತಾಶ್ರಯದಲ್ಲಿ ಭಾನು ಮಿಸ್ತಾಕ್ ಕತೆ ಆಧಾರಿತ ನಾಟಕ ಹೃದಯದ ತೀರ್ಪು ನಾಟಕ ಪ್ರದರ್ಶನ ಡಿಸೆಂಬರ್ 5ರಿಂದ 7ರವರೆಗೆ ಲೋಕಮಾನ್ಯ ರಂಗಮಂದಿರದಲ್ಲಿ ನಡೆಯಲಿದೆ ಎಂದು ಡಾಕ್ಟರ್ ಅರವಿಂದ್ ಕುಲಕರ್ಣಿ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. Abhishek Alanya ನಾಟಕೋತ್ಸವದ ಉದ್ಘಾಟನಾ ಕಾರ್ಯಕ್ರಮವಿದ್ದು ನ್ಯಾಯವಾದಿ ಎಸ್.ಎಂ. ಕುಲಕರ್ಣಿ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಉದ್ಯಮಿಗಳಾದಂತಹ ಮಧ್ವಾಚಾರ್ಯ ಆಯಿ ಉದ್ಘಾಟಿಸಲಿದ್ದಾರೆ. ಧಾರವಾಡದ ಖ್ಯಾತ ನಟ, ನಿರ್ದೇಶಕ, ಆಕಾಶವಾಣಿ ಉದ್ಘೋಷಕ ಡಾಕ್ಟರ್ ಶಶಿಧರ್ ನರೇಂದ್ರ ಅತಿಥಿಗಳಾಗಿ ಆಗಮಿಸಲಿದ್ದು, ಧಾರವಾಡದ ಮನೋಹರ ಗ್ರಂಥಮಾಲೆಯ ಸಮೀರ್ ಜೋಡಿ, ಧಾರವಾಡದ ಶ್ರೀ ಸಕ್ಕರಿ ಬಾಳಾಚಾರ್ಯ ಟ್ರಸ್ಟ್ ಕಾರ್ಯದರ್ಶಿಗಳಾದ ಹನ್ಮೇಶ್ ಫ್ಯಾಕ್ಟರಿ ಉಪಸ್ಥಿತರಿರುತ್ತಾರೆ ಎಂದರು.
ಅರವಿಂದ್ ಕುಲಕರ್ಣಿ, ರಂಗಸಂಪದ ಬೆಳಗಾವಿಯ ತಂಡದ ಅಧ್ಯಕ್ಷ. ಇವತ್ತು ಈ ಸುದ್ದಿಗೋಷ್ಠಿ ಕರೆಸಿದ್ದು ವಿಶೇಷತೆ ಅಂತಂದ್ರೆ, ರಂಗಸಂಪದ ಬೆಳಗಾವಿಯಿಂದ ಇದೇ ಡಿಸೆಂಬರ್ ದಿನಾಂಕ 5ರಿಂದ 7ರ ತನಕ 3 ದಿವಸ ಅಭಿಷೇಕ್ ಅಲಾಯ್ಸ್ ನಾಟಕೋತ್ಸವ ಅಂತ ಮಾಡ್ತಾ ಇದ್ದೀವಿ. ಸೊ ಈಗ ನನ್ನ ಜೊತೆ ಇಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ನಮ್ಮ ಪ್ರಸಾದ್ ಕಾರಜೋಳ್ ಕಾರ್ಯದರ್ಶಿಗಳಿದ್ದಾರೆ, ಶ್ರೀ ಗುರುನಾಥ್ ಕುಲಕರ್ಣಿ ಉಪಾಧ್ಯಕ್ಷರು, ರಾಮಚಂದ್ರ ಕಟ್ಟಿ ಉಪಾಧ್ಯಕ್ಷರು ಮತ್ತು ಶ್ರೀ ಅಶೋಕ್ ಕುಲಕರ್ಣಿ ನಮ್ಮ ಸದಸ್ಯರು. ಪ್ರತಿ ವರ್ಷ ರಂಗಸಂಪದ ಬೆಳಗಾವಿ ಸಾಕಷ್ಟು ರಂಗಭೂಮಿ ಚಟುವಟಿಕೆಗಳನ್ನು ಮಾಡ್ತಾ ಇದೆ. ತನ್ನದೇ ಒಂದು 3-4 ನಾಟಕಗಳನ್ನ ಅಲ್ಲದೆ ಹೊರಗಿಂದ ಒಂದು 7-8 ನಾಟಕ ಕಳಿಸಿ ವರ್ಷಕ್ಕೆ ಸುಮಾರು 10ರಿಂದ 15 ನಾಟಕಗಳನ್ನು ನಮ್ಮ ಪ್ರೇಕ್ಷಕರಿಗೆ ಕೊಡ್ತಾ ಇದೆ. ಸೊ ಈಗ ಈ ಬರೋ 5ರಿಂದ 7 ಅಂದರೆ ಶುಕ್ರವಾರ, ಶನಿವಾರ, ರವಿವಾರ ಕೊನವಾಳಗಲ್ಲಿಯ ಲೋಕಮಾನ್ಯ ರಂಗಮಂದಿರದಲ್ಲಿ ಪ್ರತಿದಿನ ಸಂಜೆ 6 ಗಂಟೆಗೆ ಮೊದಲೇ ದಿವಸ ಒಂದು ನಾಟಕೋತ್ಸವದ ಉದ್ಘಾಟನೆ ಮತ್ತು ಶಾಂತಕವಿ ಸಕ್ರಿ ಬಾಳಾಚಾರ್ಯ ಅವರ ಸ್ಮರಣೆಯಲ್ಲಿ ಆಧುನಿಕ ಕನ್ನಡ ರಂಗಭೂಮಿ ದಿನಾಚರಣೆ ಅದು ಕೂಡ ಆಗ್ತಾ ಇದೆ ಆ ದಿವಸ. ಸೊ ಅದಕ್ಕೆ ಧಾರವಾಡದ ಪ್ರಸಿದ್ಧ ಕಲಾವಿದ, ಆಕಾಶವಾಣಿಯಿಂದ ನಿವೃತ್ತರಾದ ಡಾಕ್ಟರ್ ಶಶಿಧರ್ ನರೇಂದ್ರ ಅವರು ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ ಮತ್ತು ಧಾರವಾಡದ ಮನೋಹರ ಗ್ರಂಥಮಾಲೆಯ ಶ್ರೀ ಸಮೀರ್ ಜೋಶಿ ಅವರು ಕೂಡ ಬರ್ತಾ ಇದ್ದಾರೆ. ಉದ್ಘಾಟನೆ ನಂತರ ನೀನಾಸಂನ 2 ನಾಟಕಗಳನ್ನು ಕರೆಸ್ತಾ ಇದ್ದೀವಿ ನಾವು. ಶುಕ್ರವಾರ ಸಂಜೆ ಭಾನು ಮುಸ್ತಾಕ್, ಇತ್ತೀಚೆಗೆ ಬುಕರ್ ಪ್ರಶಸ್ತಿ ಪಡೆದ ಭಾನು ಮುಸ್ತಾಕ್ ಅವರ ಕಥೆ ಆಧಾರಿತ ನಾಟಕ ಹೃದಯದ ತೀರ್ಪು, ಅದು ಶುಕ್ರವಾರ ಸಂಜೆ ಇದೆ. ಈ ಉದ್ಘಾಟನೆ ಆದಮೇಲೆ ಶನಿವಾರ ದಿವಸ ಮತ್ತೊಂದು ನೀನಾಸಂ ನಾಟಕ ಅವತರಣಂ ಭ್ರಾಂತಾಲಯಂ ಅಂತ ಹೇಳಿ, ಇದು ನೀನಾಸಮದವರ ಎರಡನೇ ನಾಟಕ. ಆಮೇಲೆ ಮೂರನೇ ದಿವಸ ಅಂದ್ರೆ ರವಿವಾರ 7ನೇ ತಾರೀಕಿಗೆ ರಂಗಸಂಪದದ ಈಗಾಗಲೇ ಪ್ರಸಿದ್ಧಿಯಾಗಿರುವ ಭಕ್ತಿ ಪ್ರಧಾನ ನಾಟಕ ಶ್ರೀ ವಿಜಯದಾಸರ ಚಮತ್ಕಾರಗಳನ್ನು ಹೊಂದಿದ ನಾಟಕ, ಅದು ಸ್ಮರಿಸಿ ಬದುಕಿರೋ ಅಂತ ಹೇಳಿ ವಿಜಯದಾಸರ ಸಾಕಷ್ಟು ಚಂದನ ಭಕ್ತಿಗೀತೆಗಳು ಇರುವಂಥ ನಾಟಕ. ಸೊ ಈ 3 ನಾಟಕಗಳು 5, 6, 7 3 ದಿವಸ ಇದೆ. ಇದರದ್ದು ಪ್ರಾಯೋಜಕರು ಅಭಿಷೇಕ್ ಅಲಾಯ್ಸ್ ಅಂತ ಶ್ರೀ ಮಧ್ವಾಚಾರ್ಯ ಆಯಿ ಅವರ ಇಂಡಸ್ಟ್ರಿ ಅವರು ಮಾಡಿದ್ದಾರೆ. ಸೊ ಈ 3 ನಾಟಕಕ್ಕೆ ರಂಗಸಂಪದ ಪ್ರೇಕ್ಷಕ ಸದಸ್ಯರಿಗೆ ಉಚಿತ ಪ್ರವೇಶ ಇರ್ತದೆ. 455 ಅವರಿಗೆ ಪತ್ರಗಳನ್ನು ಕಳಿಸಿದ್ದೀವಿ. ಉಳಿದವರಿಗೆ ಒಂದು ನಾಟಕಕ್ಕೆ 100 ರೂಪಾಯಿ ಸಹಾಯ ಪ್ರವೇಶನ ಇರ್ತದೆ. ನಮ್ಮ ಪ್ರೆಸ್ದವ್ರು ಕೂಡ ದಯವಿಟ್ಟು ಬಂದು ಈ ನಾಟಕಗಳನ್ನ ನೋಡಬೇಕು, ಈ ನಾಟಕಗಳ ಬಗ್ಗೆ ಬರೀಬೇಕು. ಅದ್ರಾಗೂ ನೀನಾಸಂ ನಾಟಕ ಪ್ಲಸ್ ನಮ್ಮ ನಾಟಕ ದಯವಿಟ್ಟು ನೋಡಬೇಕು. ನಿಮ್ಮ ಮುಖಾಂತರ ಎಲ್ಲ ಜನರಿಗೆ ಹೆಚ್ಚಿಗೆ ಮುಟ್ಟಿಸ್ರಿ ಅಂತ ಕೇಳಲಿಕ್ಕೆ ಈ ಮಾಧ್ಯಮಗೋಷ್ಠಿ ಕರೆದಿದ್ದೀವಿ. 3 ದಿವಸ ದಯವಿಟ್ಟು ಬರ್ರಿ, ನಾಟಕಗಳು ನೋಡ್ರಿ, ಆನಂದಿಸ್ರಿ. ನಾಟಕಗಳು ಹೆಂಗ ನೀವು ಅಭಿಪ್ರಾಯ ನಮ್ಗೆ ತಿಳಿಸ್ರಿ. ನಮಸ್ಕಾರ, ಧನ್ಯವಾದಗಳು.
Ninasam Tirugata ತಂಡದವರಿಂದ ಭಾನು ಮಸ್ತಾಕ ಕತೆ ಆಧಾರಿತ ಹೃದಯ ತೀರ್ಪು ನಾಟಕ ಪ್ರದರ್ಶನಗೊಳ್ಳಲಿದೆ. ಈ ನಾಟಕದ ರಂಗರೂಪ ಮತ್ತು ನಿರ್ದೇಶನ ಡಾಕ್ಟರ್ ಎಂ ಗಣೇಶ್ ಆದರದ್ದಾಗಿದೆ. ಡಿಸೆಂಬರ್ 6ರಂದು ಶನಿವಾರ ಸಂಜೆ ಅವತರಣಂ ಭ್ರಾಂತಾಲಯಂ ನಾಟಕ ಪ್ರದರ್ಶನಗೊಳ್ಳದೆ. ಮೂಲ ಮಲಯಾಳಂ ಭಾಷೆಯ ನಾಟಕದ ರಚನೆ ಬಿ ಶಂಕರ್ ಪಿಳ್ಳೆ ಅವರದ್ದಾಗಿದ್ದು, ಕನ್ನಡಕ್ಕೆ ನಾ ದಾಮೋದರ್ ಶೆಟ್ಟಿ ಅನುವಾದಿಸಿದ್ದಾರೆ ಎಂದರು. ರಾಮಚಂದ್ರ ಕಟ್ಟಿ, ಗುರುನಾಥ್ ಕುಲಕರ್ಣಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.